ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಮರೀಚ್ಯಾದಿಗಳ ವಂಶಾನುಕ್ರಮವನ್ನು, ಬೇರೆ ಬೇರೆ ದಿಕ್ಕುಗಳಲ್ಲಿರುವ ಮಹರ್ಷಿಗಳ ಹೆಸರನ್ನು ಭೀಷ್ಮನು ಯುಧಿಷ್ಠಿರನಿಗೆ ತಿಳಿಸಿದುದು ಎಂಬ ಇನ್ನೂರ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧರ್ಮರಾಜನು, ತಾತ, ಆದಿ ಪ್ರಜಾಪತಿಗಳು ಯಾರು? ಮಹರ್ಷಿಗಳಲ್ಲಿ ಮಹಾಮಹಿಮೆಯುಳ್ಳ ಪ್ರಮುಖರು ಯಾರು? ಅವರು ಎಲ್ಲೆಲ್ಲಿ ಇರುವರು ಎಂದನು. ಅದಕ್ಕೆ ಆ ಭೀಷ್ಮನು, ಯುಧಿಷ್ಠಿರ ಕೇಳು, ಮೊಟ್ಟ ಮೊದಲು ಸ್ವಯಂಭುವೆನಿಸಿದ ಬ್ರಹ್ಮನಿದ್ದನು. ಅವನಿಂದ ಏಳು ಮಂದಿ ಮಹಾತ್ಮರು ಹುಟ್ಟಿದರು. ಅವರು ಕ್ರಮವಾಗಿ ಮರೀಚಿ, ಅತ್ರಿ, ಅಂಗೀರಸ್ಸು, ಪುಲಸ್ತ್ಯ, ಪುಲಹ, ಕ್ರತು, ವಶಿಷ್ಠರೆಂಬುವರು. ಇವರು ಏಳು ಮಂದಿಯು ಬ್ರಹ್ಮ ಸಮಾನರೇ. ಈ ಏಳು ಮಂದಿಯು ಪುರಾಣಗಳಲ್ಲಿ ಬ್ರಹ್ಮರೆಂದೇ ನಿರೂಪಿಸಲ್ಪಡುವರು. ಇವರಿಂದ ಆಚೆಗೆ ಬಂದ ಪ್ರಜಾಧಿಪತಿಗಳನ್ನು ವಂಶಾನುಕ್ರಮವಾಗಿ ತಿಳಿಸುವೆನು ಕೇಳು. ಅತ್ರಿಯ ವಂಶದಲ್ಲಿ ಪ್ರಾಚೀನ ಬರ್ಹಿ ಎಂಬುವನು ತಪೋಬಲದಿಂದ ಹುಟ್ಟಿದನು. ಆ ಪ್ರಾಚೀನ ಬರ್ಹಿಯಿಂದ ಹತ್ತು ಮಂದಿ ಪ್ರಾಚೇತಸರು ಉಂಟಾದರು. ಈ ಹತ್ತು ಮಂದಿಯಲ್ಲಿ ದಕ್ಷನೊಬ್ಬನು ಸೃಷ್ಟಿಕರ್ತನು. ಈತನಿಗೆ ಲೋಕದಲ್ಲಿ ದಕ್ಷನೆಂದು ಕನೆಂದು ಎರಡು ಹೆಸರುಗಳು. ಮರೀಚಿಯ ಮಗನು ಕಶ್ಯಪನು. ಇವನಿಗೆ ಕೆಲವರು ಅರಿಷ್ಟನೇಮಿ ಎಂದು, ಇನ್ನು ಕೆಲವರು ಕಶ್ಯಪನೆಂದು ಎರಡು ಹೆಸರುಗಳನ್ನು ಹೇಳುವರು. ಅತ್ರಿಗೆ ಔರಸಪುತ್ರನಾಗಿ ಜನಿಸಿದವನು ರಾಜನಾದ ಸೋಮನು. ಇವನು ಸಾವಿರ ದಿವ್ಯ ಯುಗಗಳವರೆಗೆ ತಪಸ್ಸಿನಲ್ಲಿದ್ದನು. ಪೂಜ್ಯನಾದ ಅರ್ಯಮನು ಇನ್ನು ಅವನ ಬೇರೆ ಪುತ್ರರು ಸೃಷ್ಟಿಕರ್ತರೆಂದು ಲೋಕಕ್ಕೆ ಆಜ್ಞಾಪಕರೆಂದು ಹೇಳಲ್ಪಡುವರು. ಶಶಿಬಿಂದುವಿಗೆ ಹತ್ತು ಸಾವಿರ ಮಂದಿ ಭಾರ್ಯೆಯರು. ಆ ಭಾರ್ಯೆಯರಲ್ಲಿ ಒಬ್ಬೊಬ್ಬಳಲ್ಲಿಯೂ ಸಾವಿರ ಮಂದಿ ಮಕ್ಕಳಾದರು. ಹೀಗೆ ಅವನಿಂದ ಹತ್ತು ಲಕ್ಷ ಪ್ರಜೆಗಳು ಉಂಟಾದವು. ಆ ಮಕ್ಕಳಲ್ಲಿ ಯಾರೊಬ್ಬರೂ ತಮ್ಮನ್ನು ಹೊರತು ಬೇರೆಯವರನ್ನು ಪ್ರಜಾಧಿಪತಿಗಳೆಂದು ಅಂಗೀಕರಿಸದೆ ಹೋದರು. ಇದಕ್ಕಾಗಿ ಪುರಾತನ ಮಹರ್ಷಿಗಳು ಪ್ರಜೆಗಳಿಗೆ ಶಶಿಬಿಂದು ವಂಶೀಯರೆಂದೇ ಹೆಸರಿಟ್ಟರು. ಈ ಶಶಿಬಿಂದುವಿನ ವಂಶವೇ ವೃಷ್ಣಿ ವಂಶದ ಉತ್ಪತ್ತಿ ಉತ್ಪತ್ತಿಗೆ ಮೂಲವಾಗಿತು. ನಾನು ಇದುವರೆಗೆ ಹೇಳಿದವರೆಲ್ಲರೂ ಪ್ರಜಾಧಿಪತಿಗಳೆಂದೇ ಹೆಸರುಗೊಂಡವರು. ಈ ಶಶಿಬಿಂದುವು ಹತ್ತು ಸಾವಿರ ಮಂದಿ ಪತ್ನಿಯರಿಂದ ಕೂಡಿದ್ದವನಾಗಿದ್ದರು. ಮಹಾಯೋಗಿ ಎಂದು, ಅಧ್ಯಾತ್ಮವಿದನೆಂದು, ಮಹಾಮನಸ್ಸು ಎಂದು ಪ್ರಸಿದ್ಧನಾಗಿದ್ದು ಯೋಗನಿಷ್ಠನಾಗಿ ಭಗವತ್ ಸಾಯುಜ್ಯವನ್ನು ಹೊಂದಿದನು. ಇನ್ನು ತ್ರಿಲೋಕೇಶ್ವರರೆನಿಸಿದ ದೇವತೆಗಳ ವಿಚಾರವನ್ನು ತಿಳಿಸುವೆನು ಕೇಳು. ಭಗನು, ಅಂಶನು, ಅರ್ಯಮನು, ಮಿತ್ರನು, ವರುಣನು, ಸವಿತೃ, ಧಾತೃ, ವಿವಸ್ವಂತನು, ತ್ವಷ್ಟನು, ಪೂಷನು, ಇಂದ್ರನು, ಕೊನೆಯಲ್ಲಿ ಹನ್ನೆರಡನೆಯವನಾದ ಉಪೇಂದ್ರನು. ಈ ಹನ್ನೆರಡು ಹೆಸರಿನವರು ಕಶ್ಯಪನ ಮಕ್ಕಳು. ಇವರೇ ದ್ವಾದಶಾದಿತ್ಯರು. ನಾಸತ್ಯನು, ದಸ್ರು ಎಂಬಿವರಿಬ್ಬರು ಅಶ್ವಿನಿ ದೇವತೆಗಳು. ಇವರಿಬ್ಬರು ಎಂಟನೆಯ ಪ್ರಜಾಧಿಪತಿಯಾದ ಮಾರ್ತಾಂಡನ ಮಕ್ಕಳು.
ಮಹಾ ಯಶಸ್ವಿಯಾದ ವಿಶ್ವರೂಪನೆಂಬುವನು ತ್ವಷ್ಟೃಪುತ್ರನು. ಅಜೈಕಪಾತ್ತು, ಅರ್ಹಿಬುದ್ನ್ಯ, ವಿರೂಪಾಕ್ಷ, ರೈವತ, ಹರ, ಬಹುರೂಪ, ತ್ರ್ಯಂಬಕ, ಸಾವಿತ್ರ, ಜಯಂತ, ಪಿನಾಕಿ ಇವರೊಡನೆ ವಿಶ್ವರೂಪನೂ ಸೇರಿ ಈ ಹನ್ನೊಂದು ಮಂದಿಯು ಏಕಾದಶ ರುದ್ರರೆನಿಸುವರು. ಅಷ್ಟವಸುಗಳು ಯಾರೆಂಬುದನ್ನು ನಾನು ಹಿಂದೆಯೇ ಹೇಳಿರುವೆನು. ಈ ದೇವತೆಗಳೆಲ್ಲ ಮನುವಿನಿಂದ ಹುಟ್ಟಿದವರೇ. ದೇವಗಣದಲ್ಲಿ ಸುರರೆಂದು ಪಿತೃಗಳೆಂದು ಎರಡು ವಿಭಾಗಗಳುಂಟು. ಸಿದ್ಧ ಸಾಧ್ಯರಲ್ಲಿಯೂ ಕೂಡ ಅವರವರ ಶೀಲ ಯೌವನಗಳನ್ನು ಅನುಸರಿಸಿ ಬೇರೆ ಬೇರೆ ಎರಡು ವರ್ಗಗಳುಂಟು. ದೇವತೆಗಳನ್ನು ಪೂರ್ವದಲ್ಲಿ ಋಭುಗಳೆಂದು ಮರುತ್ತುಗಳೆಂದು ಬೇರೆ ಎರಡು ಪಂಗಡಗಳಾಗಿ ವಿಭಜಿಸಿದ್ದರು. ಹಾಗೆಯೇ ವಿಶ್ವೇ ದೇವತೆಗಳು, ಅಶ್ವಿನಿ ದೇವತೆಗಳು ಎಣಿಸಲ್ಪಡುತ್ತಿದ್ದರು. ಇವರಲ್ಲಿ ಆದಿತ್ಯರು ಕ್ಷತ್ರಿಯರು, ಮರುತ್ತುಗಳು ವೈಶ್ಯರು, ಅಶ್ವಿನಿ ದೇವತೆಗಳಿಬ್ಬರು ಶೂದ್ರರೆಂಬ ವರ್ಣಭೇದಗಳು ನಿಗ್ರಹಿಸಲ್ಪಡುತ್ತಿವೆ. ಅಂಗೀರಸ್ಸಿನ ವಂಶದಲ್ಲಿ ಹುಟ್ಟಿದ ದೇವತೆಗಳನ್ನು ಬ್ರಾಹ್ಮಣರೆನ್ನುವರು. ಹೀಗೆ ದೇವತೆಗಳಲ್ಲಿಯೂ ಕೂಡ ಚತುರ್ವರ್ಣಗಳುಂಟು. ಈ ದೇವತೆಗಳನ್ನು ಬೆಳಿಗ್ಗೆ ಎದ್ದು ಸ್ತುತಿಸುವವರು ತಿಳಿದೋ ತಿಳಿಯದೆಯೋ ಮಾಡಿದ ತಮ್ಮ ಸ್ವಂತ ಪಾಪಗಳಿಂದಲೂ ತಮಗೆ ಪರರ ಸಂಬಂಧದಿಂದ ಸಂಭವಿಸಿದ ಪಾಪಗಳಿಂದಲೂ ಮುಕ್ತರಾಗುವರು. ಧರ್ಮಪುತ್ರ, ಇನ್ನು ಮಹರ್ಷಿಗಳ ವಾಸಸ್ಥಾನವನ್ನು ತಿಳಿಸುವೆನು ಕೇಳು. ಯವಕ್ರೀತ, ರೈಭ್ಯ, ಅರ್ವಾವಸು, ಪರಾವಸು, ಉಷಿಜನ ಉಷಿಜನ ಮಗನಾದ ಕಕ್ಷಿವಂತನು, ಅಂಗೀರಸ್ಸನ ಅಂಗೀರಸ್ಸಿನ ಮಗನಾದ ಬಲನು, ಬರ್ಹಿಷ್ಮತ್ತನೆಂದು ಹೆಸರುಗೊಂಡ ಮೇಧಾತಿಥಿ ಪುತ್ರನಾದ ಕಣ್ವನು, ಈ ಏಳು ಮಂದಿ ಮಹರ್ಷಿಗಳು ಪೂರ್ವ ದಿಕ್ಕಿನಲ್ಲಿ ಇರುವರು. ಇವರು ತ್ರೈಲೋಕ್ಯವನ್ನು ಸೃಷ್ಟಿಸಬಲ್ಲ ಮಹಾಮಹಿಮೆಯುಳ್ಳವರು. ಉನ್ಮುಚ, ವಿಮುಚ, ಸ್ವಸ್ತ್ಯಾತ್ರೇಯ, ಪ್ರಮುಚ, ಇದ್ಮವಾಹ, ದೃಢವ್ರತರೆಂಬುವರು. ಮಿತ್ರ ವರುಣ ಪುತ್ರನು ಮಹಾ ತೇಜಸ್ವಿಯೂ ಆದ ಅಗಸ್ತ್ಯನು. ಈ ಏಳು ಮಂದಿ ಮಹರ್ಷಿಗಳು ಯಾವಾಗಲೂ ದಕ್ಷಿಣ ದಿಶೆಯಲ್ಲಿ ಇರತಕ್ಕವರು. ಉಷಂಗನು, ಧೌಮ್ಯನಾದ ಕರುಷನು, ಪರಿವ್ಯಾಧನು, ಏಕತ, ದ್ವಿತ, ತ್ರಿತರೆಂಬ ಮೂವರು, ಅತ್ರಿಪುತ್ರನಾದ ಸಾರಸ್ವತನು, ಈ ಏಳು ಮಂದಿಯು ಪಶ್ಚಿಮ ದಿಕ್ಕಿನಲ್ಲಿ ಇರುವ ಮಹರ್ಷಿಗಳು. ಆತ್ರೇಯ, ವಸಿಷ್ಠ, ಕಾಶ್ಯಪ, ಗೌತಮ, ಭರದ್ವಾಜರು, ಪುಷ್ಕ ವಂಶದ ವಿಶ್ವಾಮಿತ್ರರು, ರುಚೀಕ ಪುತ್ರನಾದ ಜಮದಗ್ನಿ, ಈ ಏಳು ಮಂದಿಯು ಉತ್ತರ ದಿಕ್ಕಿನಲ್ಲಿ ಇರತಕ್ಕವರು. ಈ ಮಹಾತ್ಮರೆಲ್ಲರೂ ಲೋಕಕ್ಕೆಲ್ಲ ಸಾಕ್ಷಿಭೂತರು, ಲೋಕಕ್ಕೆ ಉತ್ಪಾದಕರು ಆಗಿರುವರು. ಇವರೆಲ್ಲ ಮಹಾತೀವ್ರ ತೇಜಸ್ಸುಳ್ಳವರು. ಈ ಮಹರ್ಷಿಗಳ ನಾಮ ಸಂಕೀರ್ತನ ಮಾತ್ರದಿಂದಲೇ ಮನುಷ್ಯರು ಪಾಪ ವಿಮುಕ್ತರಾಗಿ ಕ್ಷೇಮವನ್ನು ಹೊಂದುವರು. ಇದು ಇನ್ನೂರ ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಿಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.